ಮುಂದಿನ 5 ವರ್ಷಗಳಲ್ಲಿ ಭಾರತವು ಅದ್ಭುತವಾಗಿ ಏಳಿಗೆ ಹೊಂದಲಿದೆ. ಇದು ನಿಮಗೆ ನಾನು ನೀಡ್ತಾ ಇರುವಂತಹ ಗ್ಯಾರಂಟಿಯಾಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದರು. ಸಿಎನ್ಎನ್-ನ್ಯೂಸ್ 18 ಆಯೋಜಿಸಿದಂತಹ 2 ದಿನಗಳ ರೈಸಿಂಗ್ ಭಾರತ್ ಸಮಿಟ್ 2024ರ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಅವರು, ಭಾರತದ ಏಳಿಗೆ ವಿಕಸಿತ ಭಾರತದ ಕಲ್ಪನೆ, ದೇಶದ ಆರ್ಥಿಕ ಸ್ಥಿತಿ ಸುಧಾರಣೆ ಸೇರಿ ಹಲವು ವಿಷಯಗಳನ್ನು ಪ್ರಸ್ತಾಪಿಸಿದರು. ಭಾರತವು ಏಳಿಗೆ ಹೊಂದಲು ಜಗತ್ತಿನಲ್ಲೇ ವಿಕಸಿತ ಅಂತ ಹೇಳಿಕೊಳ್ಳುವ ದಿನಗಳು ದೂರವಿಲ್ಲ. ದೇಶದ ವಿದೇಶಿ ವಿನಿಮಯದ ಮೀಸಲು ಹಣ 700 ಶತಕೋಟಿ ಡಾಲರ್ ಇದೆ. ಯುವಕರಿಗೆ ವಿಪುಲ ಅವಕಾಶಗಳನ್ನು ನೀಡಲಾಗಿದೆ. ಹೂಡಿಕೆಗೆ, ಉದ್ಯಮಗಳಿಗೆ ಭಾರತ ಹೇಳಿ ಮಾಡಿಸಿದ ದೇಶವಾಗಿದೆ. ಹಾಗಾಗಿ ವಿಶ್ವದ ಬಲಿಷ್ಠ ಆರ್ಥಿಕ ರಾಷ್ಟ್ರವಾಗಿ ಹೊರಹೊಮ್ಮುವತ್ತ ಭಾರತ ದಾಪುಗಾಲು ಇಡ್ತಾ ಇದೆ. ಅದರಲ್ಲೂ ಕೂಡ ಮುಂದಿನ 5 ವರ್ಷಗಳಲ್ಲಿ ದೇಶವು ಹತ್ತಾರು ರೀತಿಯಲ್ಲಿ ರೂಪಾಂತರವನ್ನು ಹೊಂದಲಿದೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ಕೇಂದ್ರ ಸರ್ಕಾರವು ಜನರಿಗೆ ಹತ್ತಾರು ಗ್ಯಾರಂಟಿಗಳನ್ನು ನೀಡಿದೆ. ನಾನು ದೇಶದ ಕೋಟ್ಯಾಂತರ ಜನರಿಗೆ ಬ್ಯಾಂಕ್ ಖಾತೆಗಳನ್ನು ಗ್ಯಾರಂಟಿಯಾಗಿ ನೀಡಿದೆ. ಹಾಗಾಗಿಯೇ ಮುದ್ರಾ ಯೋಜನೆ ಜಾರಿಗೆ ತರಲು ಸಾಧ್ಯವಾಯಿತು. ಇದರಿಂದ ಯುವಕರಿಗೆ 30 ಲಕ್ಷ ಕೋಟಿ ರೂಪಾಯಿ ಸಾಲ ನೀಡಲು ಸಾಧ್ಯವಾಯಿತು. 10 ವರ್ಷದಲ್ಲಿ ದೇಶವು ಗಣನೀಯವಾಗಿ ಬದಲಾಗಿದೆ. ಆದಾಯ ತೆರಿಗೆ ಮಿತಿಯನ್ನು 7 ಲಕ್ಷ ರೂಪಾಯಿಗೆ ಏರಿಸಿದ್ದೇವೆ. ಆ ಮೂಲಕ ತೆರಿಗೆ ವಿನಾಯಿತಿಯನ್ನು ನೀಡಿದ್ದೇವೆ. 10 ವರ್ಷದಲ್ಲಿ ಪ್ರತಿದಿನ 2 ಕಾಲೇಜನ್ನು ನಿರ್ಮಿಸಿದ್ದೇವೆ. ವಾರಕ್ಕೆ ಒಂದರಂತೆ ವಿಶ್ವವಿದ್ಯಾಲಯವನ್ನು ನಿರ್ಮಿಸಿದ್ದೇವೆ. ಬಡವರು ಹಾಗೂ ಮಧ್ಯಮ ವರ್ಗದವರ ಏಳಿಗೆಗೆ ಹತ್ತಾರು ಯೋಜನೆಗಳನ್ನು ರೂಪಿಸಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ದೇಶವೇ ಮೊದಲು ಎಂಬುದಾಗಿ ನಾವೆಲ್ಲರೂ ಕಾರ್ಯವನ್ನು ನಿರ್ವಹಿಸೋಣ. ಕೇಂದ್ರ ಸರ್ಕಾರವು ದೇಶದ ಜನರೊಂದಿಗೆ ಇದೆ. ಇದಕ್ಕೂ ಮೊದಲಿನ ಸರ್ಕಾರಗಳು ಬಡವರು ಹಾಗೂ ಮಧ್ಯಮ ವರ್ಗದವರನ್ನ ಮರೆತು ಬಿಟ್ಟಿದ್ವು. ಆದರೆ ಯಾರು ಯಾರನ್ನ ಮರೆತಿದ್ದಾರೋ ಆ ಬಡವರ ಏಳಿಗೆಗೆ ನಾನು ಶ್ರಮಿಸ್ತಾ ಇದ್ದೇನೆ. ಸರ್ಕಾರದ ಯೋಜನೆಗಳ ಬಿಟ್ಟಿ ಲಾಭವನ್ನ ಪಡಿತಾ ಇದ್ದ 10 ಕೋಟಿ ನಕಲಿ ಫಲಾನುಭವಿಗಳನ್ನ ತೆಗೆದುಹಾಕಿ ಬಡವರಿಗೆ ಸವಲತ್ತುಗಳು ಸಿಗುವಂತೆ ಮಾಡಿದ್ದೇವೆ. ಸಕಲ ಕ್ಷೇತ್ರಗಳಲ್ಲಿ ದೇಶವು ಏಳಿಗೆ ಹೊಂದ್ತಾ ಇದ್ದು 21ನೇ ಶತಮಾನವು ಭಾರತದ್ದೇ ಅಂತ ಜಗತ್ತು ಹೇಳ್ತಾ ಇದೆ ಎಂಬುದಾಗಿ ಮೋದಿ ಹೇಳಿದ್ದಾರೆ.